ಎಲ್ರಿಗೂ ನಮಸ್ಕಾರ. ಕಲೆ ಯಾರ ಮನೆಯ ಸೊತ್ತಲ್ಲ ಅಂತ ಒಂದು ಮಾತನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೊಬ್ರು ಕಲಾವಿದರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ಆ ಕಲಾವಿದರ ಕೈಯಿಂದ ಮೂಡಿ ಬಂದಂತಹ ಆ ಕಲಾವಿದರ ಕೈ ಚಳಕ ಹೇಗಿದೆ, ಹಾಗೆ ಅವರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡುವ ಈ ಪ್ರಯತ್ನ ನಮ್ಮದಾಗಿದೆ. ಹಾಗಾದ್ರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ.
ಸಾಂಪ್ರದಾಯಿಕ ಶೈಲಿಯ ಮಣ್ಣಿನ ಗಣಪತಿಗಳು ಮರೆಯಾಗುತ್ತಿದ್ದು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂದರೆ ಪಿಒಪಿಯಲ್ಲಿ ನಿರ್ಮಾಣಗೊಂಡ ಪರಿಸರಕ್ಕೆ ತೊಡಕಾಗಿರುವ ವಿಗ್ರಹಗಳು ಹೆಚ್ಚುತ್ತಿರುವ ಇತ್ತೀಚಿನ ದಿನಗಳಲ್ಲಿ ಮಣ್ಣಿನ ಗಣಪತಿಯನ್ನು ನಿರ್ಮಿಸುವ ಈ ಕಲಾವಿದರನ್ನು ಭೇಟಿಯಾಗಿ ಹಾಗೂ ಅವರ ಕೈಚಳಕವನ್ನು ಕಣ್ತುಂಬಿಕೊಂಡ ನನಗೆ ಅವರೊಡನೆ ಮಾತನಾಡಿದಾಗ ಬಹಳ ಸಂತೋಷವಾಗಿತ್ತು.
ನನ್ನ ಹೆಸರು ಆಶಿಕ್ ಅಂತ, ಗಡಿಕಲ್ ಗಣಪತಿ ಗಟ್ಟೆ ಬರುತ್ತೆ ನಮ್ಮ ಮನೆ. ನಾನು ಮಾಮೂಲಿಯಾಗಿ ವೆಹಿಕಲ್ ಓಡಿಸೋದು, ಆಟೋ ಡ್ರೈವರ್, ಇಲ್ಲಿ ಗೂಡ್ಸ್ ಇದೆ. ಇಲ್ಲಿ ಗಣಪತಿ ಹಬ್ಬ ಬಂದಾಗ ನಾನು ಗಣಪತಿ ಮಾಡ್ತೀನಿ. ಈಗ ಒಂದು 6 ವರ್ಷ ಆಯ್ತು ನಾನು ಮಾಡೋಕೆ ಸ್ಟಾರ್ಟ್ ಮಾಡಿ. ಈಗ ಪ್ರತಿ ವರ್ಷವೂ ಒಂದೊಂದೇ ಎರಡೆರಡು ಏರ್ತಾ ಹೋಗ್ತಾ ಇದೆ. ಪರವಾಗಿಲ್ಲ, ನಡೀತಾ ಇದೆ. ಇನ್ನು ನೋಡ್ಬೇಕು ಮುಂದೆ ಮುಂದೆ ದೇವರು ಎಷ್ಟು ಕೊಡ್ತಾನೆ ಅಂತ.
ನಮ್ಮೂರಿನ ಸಮೀಪದ ಗಣಪತಿ ಕಟ್ಟೆಯಲ್ಲಿ ವಾಸಿಸುವ ಆಶಿಕ್ ಆಚಾರ್ಯರವರು ವರ್ಷದ ಬಹುಪಾಲು ದಿನಗಳಲ್ಲಿ ಆಟೋ ಚಾಲಕರಾಗಿ ಕಾರ್ಯನಿರ್ವಹಿಸಿಕೊಂಡು ಗಣಪತಿ ಹಬ್ಬದ ಸಮಯದಲ್ಲಿ ತಮಗೆ ವರವಾಗಿ ಬಂದಂತಹ ಈ ಕಲೆಯಲ್ಲಿ ನಿಷ್ಠೆಯಿಂದ ತೊಡಗಿಕೊಳ್ಳುತ್ತಾರೆ.
ನನಗೆ ಒಂದು ಗಣಪತಿ ಈಗ ಸಾಧಾರಣ ಒಂದು 3 ಅಡಿ 4 ಅಡಿ ಗಣಪತಿ ಆದರೂ ಒಂದು ತಿಂಗಳು ಮುಂಚೆ ಹೇಳಿದ್ರೆ ರೆಡಿ ಮಾಡ್ಕೊಡ್ತೀವಿ. ಆದಷ್ಟು ಬೇಗ ಹೇಳೋದು ತುಂಬ ಒಳ್ಳೆಯದು. ಒಂದೂವರೆ ತಿಂಗಳು 2 ತಿಂಗಳು ಮುಂಚೆ ಹೇಳಿದ್ರು, 2 ತಿಂಗಳು ಮುಂಚೆ ನಾವು ಕೆಲಸ ಸ್ಟಾರ್ಟ್ ಮಾಡಿರ್ತೀವಿ. ತುಂಬ ಒಳ್ಳೇದಾಗುತ್ತೆ, ಡ್ರೈ ಆಗುತ್ತೆ ಮತ್ತು ನಮಗೆ ಕೆಲಸನೂ ಬೇಗ ಮುಗಿಯುತ್ತೆ. ಅವ್ರು ಬರೋಕ್ಕೆ ಒಂದು ವಾರ ಇರಬೇಕಾದ್ರೆ ಗಣಪತಿ ಫಿನಿಶ್ ಆಗಿರುತ್ತೆ, ರೆಡಿ ಇರುತ್ತೆ ಅವ್ರು ತೊಗೊಂಡು ಹೋಗ್ಬೇಕಾದ್ರೆ. ಆ ಥರ ಒಂದು ವಾರ ಮೊದಲು ಹೇಳಿದ್ರೆ ನಾವು ಮಾಡ್ಕೊಡ್ತೀವಿ. ಅದೇ
ಕಳೆದ ಕೆಲವು ವರ್ಷಗಳಿಂದ ದೊಡ್ಡ ಮಟ್ಟದಲ್ಲಿ ಗಣೇಶನ ಮೂರ್ತಿಯನ್ನು ತಯಾರಿಸುವ ಇವರಿಗೆ ಇದರ ಬಗ್ಗೆ ಬಾಲ್ಯದಿಂದಲೇ ಒಂದು ರೀತಿಯ ಒಲವಿತ್ತೆಂದು ತಿಳಿದು ನನಗೆ ವಿಶೇಷವೆನಿಸಿತು.
ಫಸ್ಟ್ ಸಣ್ಣಲ್ಲಿರ್ತಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಸ್ಕೂಲಿಗೆಲ್ಲ ಹೋಗ್ಬೇಕಾದ್ರೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಚಿಕ್ಕಕ್ಕೆಲ್ಲ ಮಾಡ್ತಾ ಇದ್ದೆ. ಈ ಮಣ್ಣಲ್ಲಿ ಈ ಮಣ್ಣು ಕಲಸಿ ಮಾಡೋದು ಆ ಥರ ಎಲ್ಲ ಮಾಡ್ತಾ ಭಾರಿ ನನಗೆ ಇದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು ಅವಾಗಿಂದ, ಚಿಕ್ಕಲ್ಲಿಂದನು ಮಾಡಬೇಕು ಅಂತ ಒಂದು 6 ವರ್ಷದ ಹಿಂದೆ ಮೈಂಡಿಗೆ ಬಂತು, ಇದೊಂದು ಈ ಥರ ಮಾಡಬೇಕು ಅಂತ. ಆಮೇಲೆ ಒಂದು ವರ್ಷ ಮಾಡಿದೆ, ಅಷ್ಟು ಫಿನಿಶಿಂಗ್ ಬಂದಿರಲಿಲ್ಲ, ಸಾಧಾರಣ ಬಂದಿತ್ತು, ಮಾಡಿಬಿಟ್ಟೆ. ಆಮೇಲೆ ಫಸ್ಟ್ ಆರ್ಡ್ರು ಇರಲಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಗಡಿಕಲ್ ಸರ್ಕಲ್ ಅವರು ಬಂದು ಕೇಳಿದ್ರು, ನಾವು ತೊಗೊತೀವಿ ಗಣಪತಿ ಕೊಡು ಅಂತ ಹೇಳಿದ್ರು. ಆಮೇಲೆ ಅವರಿಗೆ ನಾನು ಎಷ್ಟಾರು ಕೊಟ್ಟು ತೊಗೊಂಡೋಗಿ ತೊಂದರೆ ಇಲ್ಲ ಅಂತ ಹೇಳಿ ಆಮೇಲೆ ಅವರು ಅಮೌಂಟು ಕೊಟ್ಟರು. ಅಮೌಂಟು ಏನು ಕಮ್ಮಿ ಏನು ಕೊಟ್ಟಿಲ್ಲ, ಕೊಟ್ಟು ತಕ್ಕಂಥ ಅಮೌಂಟ್ ಏನು ಬರುತ್ತೋ ಅದು ಕೊಟ್ಟು ತೊಗೊಂಡೋದ್ರು. ತೊಗೊಂಡೋಗಿಟ್ಟರು. ಎರಡನೇ ವರ್ಷ ನನಗೆ ಒಂದು ಬಾಳಾಪುರದ್ದು, ಒಂದು ಕಲ್ಕುಡಿಗೆ ಅದೊಂದು ಆರ್ಡ್ರ್ ಬಂತು. 2 ಆರ್ಡ್ರ್ ಮಾಡಿದೆ. 2 ಆರ್ಡ್ರು ಮಾಡಿ ಅದ್ರ ನೆಕ್ಸ್ಟ್ ವರ್ಷ 3 ಮಾಡಿದೆ. ಅದ್ರ ನೆಕ್ಸ್ಟ್ ವರ್ಷ ಹೋದ ವರ್ಷ ಬಂದುಬಿಟ್ಟು 5 ಗಣಪತಿ ಬಂತು, 5 ಮಾಡಿದೆ. ಈ ವರ್ಷ 8 ಬಂತು. 8 ಗಣಪತಿ ಫಿನಿಶ್ ಮಾಡಿದ್ದೀನಿ.
ತಮ್ಮೊಳಗಿನ ಕಲ್ಪನೆ, ಭಾವನೆ ಹಾಗೂ ಆಲೋಚನೆಯನ್ನು ಈ ಕಲೆಯ ಮೂಲಕ ವಿಧ ವಿಧವಾಗಿ ಪ್ರಸ್ತುತಪಡಿಸುವ ಇಂತಹ ಕಲಾವಿದರಿಗೆ ಸಿಗಬೇಕಾದ ಪ್ರೋತ್ಸಾಹ ಸಿಗದೆ ಅದೆಷ್ಟೋ ಕಲಾವಿದರು ಮರೆಯಾಗುತ್ತಿರುವುದು ಒಂದು ರೀತಿಯ ದುಃಖದ ಸಂಗತಿಯೇ ಹೌದು.
ನಾವು ಆಯ್ನೂರಲ್ಲಿ ಮಣ್ಣು ತರೋದು. ಇಲ್ಲೆಲ್ಲ ಈ ಮಣ್ಣುಗಳು ಆಗಲ್ಲ, ಈ ಮಣ್ಣಲ್ಲಿ ಮಾಡೋಕ್ಕೆ ಬರಲ್ಲ. ಈಗ ನಾವು ಆ ಫಿನಿಶಿಂಗು, ಆ ಡಿಸೈನು ಈ ಮಣ್ಣಲ್ಲಿ ಮಾಡೋಕ್ಕೆ ಬರಲ್ಲ. ಅದು ಅದಕ್ಕಂತಾನೆ ಒಂದು ಮಣ್ಣು ಸಿಗುತ್ತೆ, ಅದು ನಾವು ಆಯ್ನೂರಿಂದ ತರೋದು. ಅಲ್ಲಿಂದ ತಗೊಂಬಂದು 2 ತಿಂಗಳು ಇರ್ಬೇಕಾದ್ರೆ ನಾವು ತಗೊಂಬಂದು ಅದನ್ನ ಸ್ವಲ್ಪ ನೆಲಕ್ಕೆಲ್ಲ ಒಣಗಕ್ಕೆಲ್ಲ ಹಾಕ್ಬಿಟ್ಟು ಆಮೇಲೆ ಅದನ್ನು ಕಲಸಿ ತುಳಿದು ಹದ ಮಾಡಿ ಆಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಕಾಯಿ ನಾರು ಹಾಕ್ತೀವಿ. ಕಾಯಿ ನಾರು ಅದು ಕ್ರ್ಯಾಕ್ ಬರಬಾರ್ದು ಅನ್ನೋ ಕಾರಣಕ್ಕೆ ಹಾಕೋದು, ಬಟ್ ಕ್ರ್ಯಾಕ್ ಬರುತ್ತೆ. ಆಮೇಲೆ ಲಾಸ್ಟಿಗೆ ಫಿನಿಶಿಂಗ್ ಮಾಡ್ಕೊಂಡು ಮತ್ತೆ ಪೇಂಟ್ ಮಾಡ್ತೀವಿ.
ಇವರು ತಯಾರಿಸುವ ಈ ಗಣಪತಿಗಳು ಪರಿಸರ ಪ್ರೇಮಿಯಾಗಿದ್ದು ಹಾಗೂ ಇವರು ಕಳೆದ ಹಲವು ವರ್ಷಗಳಿಂದ ಸುತ್ತಮುತ್ತಲಿನ ಊರುಗಳಿಗೆ ಮಣ್ಣಿನ ಗಣಪತಿಗಳನ್ನು ತಯಾರಿಸಿಕೊಡುತ್ತಿದ್ದಾರೆ. ಸರಿಯಾದ ಮಣ್ಣನ್ನು ತಂದು ಅದನ್ನು ಹದಗೊಳಿಸಿ ಅದಕ್ಕೆ ತಕ್ಕಂತೆ ಆಕಾರ ಕೊಟ್ಟು ಸರಿಯಾದ ರೂಪ ನೀಡುವವರೆಗಿನ ಇವರ ಈ ಕೆಲಸ ಹಲವು ದಿನಗಳ ಪರ್ಯಂತ ನಡೆಯುತ್ತದೆ.
ಅದೇ ಈ ಗಣಪತಿ ಹಬ್ಬ ಬಂದಾಗ ನಮಗೆ ಒಂದೊಂದು ತಿಂಗಳು 2 ತಿಂಗಳು ಮೊದಲು ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಆ ಕೆಲಸ ಸ್ಟಾರ್ಟ್ ಮಾಡಿದಾಗ ಮನೆಯಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ಅದೇ ಈ ಗಣಪತಿ ಹಬ್ಬ ಬಂತು, ಹಿಂದಿನ ದಿನ ಬಂದು ತಗೊಂಡ್ ಹೋಗ್ತಾರೆ ಎಲ್ಲಾದ್ರು. ಅವಾಗ ಕೊಟ್ಟಿಗೆ ಎಲ್ಲ ಖಾಲಿ ಖಾಲಿ ಅನ್ಸುತ್ತೆ, ಸ್ವಲ್ಪ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ ಸ್ವಲ್ಪ. ಅದೇ ನಾನು ಹೇಳೋದು ಅದೇ ಎಲ್ಲರಿಗೂ ಅದೇನೇ ಹೇಳೋದು, ಯಾರು POP Ganapati use ಮಾಡಬೇಡಿ. ಈಗ ಗಣಪತಿ ಕೆರೆಗೆ ಬಿಟ್ಟರೆ ಅದು ಕರ್ಗಲ್ಲ, ಕರ್ಗಕ್ಕೆ ತುಂಬಾ ಟೈಮ್ ಬೇಕು. ಯೂಸ್ ಮಾಡಿದಾಗ ಅದು ಭಾರಿ ಹಾಲ್ಡ್ ಅದು. ಅದಕ್ಕೆ ನಾವು ಅದನ್ನ ಈಗ ಯೂಸ್ ಮಾಡೋದೇ ಬಿಟ್ಟಿದ್ದೀನಿ. ಅದು ಕ್ರ್ಯಾಕ್ ಇದ್ರೆ ಮಣ್ಣನ್ನೇ ಹಾಕೋದು. ಅದಕ್ಕೆ POPನ ಯೂಸ್ ಮಾಡಬೇಡಿ ಯಾರು, ಎಲ್ಲ ಮಣ್ಣಿನ ಗಣೇಶನೇ ಯೂಸ್ ಮಾಡಿ. ಪರಿಸರ ಮಾಲಿನ್ಯನೂ ಆಗಲ್ಲ, ಎಲ್ಲ ಚೆನ್ನಾಗಿರುತ್ತೆ, ಮತ್ತು ಬೇಗನೂ ಕರ್ಗೋಗುತ್ತೆ. ಗಣಪತಿಗೆ ಶ್ರೇಷ್ಠನೂ ಅದೇ ಮಣ್ಣಿಂದೆ. POP ಯಾರು ಯೂಸ್ ಮಾಡಬಾರ್ದು ನನ್ನ ಪ್ರಕಾರ. ಅದೇ ನಾವೀಗ ಆಯಿಲ್ ಪೇಂಟು ಬಿಟ್ಟು ಒಂದು 2 ವರ್ಷ ಆಯಿತು. ಹೋದ ವರ್ಷದಿಂದ ವಾಟರ್ ಬೇಸ್ ಸ್ಟಾರ್ಟ್ ಮಾಡಿದ್ದೀನಿ. ವಾಟರ್ ಬೇಸಲ್ಲಿ ಅದೇ ಈಗ ಏನಂದರೆ ಕೆಮಿಕಲ್ ಬರಲ್ಲ, ನೀರೇ ವಾಟರ್ ಮಿಕ್ಸ್ ಮಾಡಿ ಹೊಡೆಯೋದು, ಬೇಗ ಕರ್ಗೋಗುತ್ತೆ. ಆಮೇಲೆ ವಾಟರ್ ಆಯಿಲ್ ಪೇಂಟು 2 ದಿನ ತೊಗೊಳುತ್ತೆ, ಇದಾದರೂ ಒಂದೇ ದಿನದಲ್ಲಿ ಇಳಿದೋಗ್ಬಿಡುತ್ತೆ. ಬಟ್ ಗಣಪತಿ ಮಣ್ಣಿಂದ ಹೆಂಗೆ ಕರ್ಗುತ್ತೆ ಒಂದು 3-4 ದಿನದಲ್ಲಿ ಅದೇ ಥರ ಕರ್ಗೋಗುತ್ತೆ. ಬಟ್ POP ಥರ ಯಾವುದು ಏನೂ ಎಫೆಕ್ಟ್ ಇಲ್ಲ ಇದರಲ್ಲಿ. ನಾನು ಎಲ್ಲರಿಗೂ ಹೇಳೋದು ಒಂದು ಏನಂದರೆ, POP Ganapati ಯಾರು ಯೂಸ್ ಮಾಡಬೇಡಿ, ಪರ್ಚೇಸು ಮಾಡಬೇಡಿ. ಎಲ್ಲ ಆದಷ್ಟು ಮಣ್ಣಿನ ಗಣಪತಿನೇ ಯೂಸ್ ಮಾಡಿ. ಮಣ್ಣಿನ ಗಣಪತಿ ಎಲ್ಲಿ ಸಿಗುತ್ತೆ ನೋಡಿ ತಗೊಳ್ಳಿ, ಅದನ್ನೇ ಯೂಸ್ ಮಾಡಿ. ನಾವು ಹಬ್ಬನ ಸಡಗರದಲ್ಲಿ ಮಾಡ್ಬೇಕು ನಿಜ, ಆದರೆ ಅದನ್ನು ಪರಿಸರ ಹಾಳಾಗೋ ಥರ ಮಾಡ್ಕೊಬಾರ್ದು. ಪರಿಸರನೂ ಸೇಫ್ ಆಗಿರಬೇಕು, ನಾವು ಸೇಫ್ ಆಗಿರಬೇಕು. ಅದು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ. ಆ ಥರ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಶ್ರದ್ಧೆ ಹಾಗೂ ತಾಳ್ಮೆಯನ್ನು ಬಳಸಿಕೊಂಡು ಕಲೆಗೆ ರೂಪ ತರುವ ಇಂತಹ ಕಲಾವಿದರಿಗೆ ನಾವು ಬೆಂಬಲ ನೀಡುವುದು ಅತ್ಯವಶ್ಯವಾಗಿದೆ.
ನಾವೀಗ ಹೇಳೋದೇನಂದ್ರೆ, ಈಗ ನಾವೆಲ್ಲ ಈಗ ಯಾವುದೇ ಅಚ್ಚು ಯೂಸ್ ಮಾಡದೆ, ಯಾವುದೇ ಇದು ಮಾಡದೆ ನ್ಯಾಚುರಲ್ ಆಗಿ ಮಣ್ಣಿಂದ ಕೈಯಲ್ಲೇ ಮಾಡ್ತಾ ಇರೋ ಮೂರ್ತಿಗಳನ್ನ ಇವು ಆದಷ್ಟು ನಮ್ಮ ಕಲಾವಿದರುಗಳಿಗೆ ಒಂದು ಹೊಟ್ಟೆ ಪಾಡಾದಂಗೂ ಆಗುತ್ತೆ. ಕೊಟ್ಟು ಅವ್ರಿಗೆ ಆರ್ಡರ್ ಕೊಟ್ಟು ಪರ್ಚೇಸ್ ಮಾಡಿ ನಮ್ಮ ದೇಶೀಯ ಕಲೆಗಳು ಉಳಿಬೇಕಾಗಿದೆ. ಅದರಿಂದ ನಮ್ಮಂಥವ್ರನ್ನ ಎಲ್ಲ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊತೀನಿ. ನಮಗೆ ದೂರ ಅಂತ ಏನೂ ಇಲ್ಲ, ಅವರು ನಾವು ಮಾಡ್ಕೊಡ್ತೀವಿ, ತಗೊಂಡೋಗೋ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಅವ್ರು ಎಷ್ಟು ದೂರ ಆದರೂ ತೊಗೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ನಮಗೆ ಅದೇ ಒಂದೂವರೆ ತಿಂಗಳು ಮೊದಲು ಆರ್ಡ್ರ್ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ ನೀಟಾಗಿ.
ಎಲ್ಲ ಅಂದ್ರೆ ಸುತ್ತಮುತ್ತ ಎಲ್ಲಿಂದ ಬೇಕಾದ್ರೂ ನಿಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ನಿಮ್ಮನ್ನ ಕಾಂಟ್ಯಾಕ್ಟ್ ಯಾವ ರೀತಿ ಬೇಕು, ಯಾವ ಅಳತೆ ಬೇಕು
ಎಲ್ಲಿಂದ ಬಂದರೂ ಮಾಡ್ತೀವಿ. ಯಾವ ಥರ ಡಿಸೈನ್ ಕೊಟ್ಟರೆ, ಇಲ್ಲ ಮಾಮೂಲಿ ನ್ಯಾಚುರಲ್ ಆಗಾದರೆ ಯಾವ ಹೈಟು ಏನು ಅಂತ ಹೇಳೋ ಪೀಠ ತಂದು ಕೊಟ್ರೆ ನಾವು ಮಾಡ್ಕೊಡ್ತೀವಿ.
ಎಷ್ಟು ಟೈಮ್?
ಹಬ್ಬಕ್ಕಿಂತ ಒಂದೂವರೆ ತಿಂಗಳು, ಒಂದು ತಿಂಗಳು ಮುಂಚೆ ಹೇಳ್ಬಿಟ್ರೆ ಮಾಡ್ಕೊಡ್ತೀವಿ.
ಕಲ್ಲು, ಮಣ್ಣು, ಪ್ರಕೃತಿಯಲ್ಲೇ ದೇವರನ್ನು ಕಾಣುವ, ಕಂಡು ಆರಾಧಿಸುವ ಸಂಸ್ಕೃತಿಯನ್ನು ಹೊಂದಿರುವ ನಮ್ಮೀ ಭರತ ಭೂಮಿಯಲ್ಲಿ ಇಂತಹ ಅದೆಷ್ಟೋ ಕಲಾವಿದರ ನಡುವೆ ಒಡನಾಟವಿರುವುದು ನಮ್ಮ ಸೌಭಾಗ್ಯವೇ ಸರಿ. ಹೆಮ್ಮೆಯಲ್ಲಿ ಹೇಳಿ, ಕಲೆಗೆ ಜೀವ ನೀಡಿ ಗೌರವಿಸುವ ದೇಶ ನಮ್ಮ ಭಾರತ. ಕನ್ನಡ ಮಣ್ಣಿನಲ್ಲಿ ಜನಿಸಿದ ನಾನೊಬ್ಬ ಪುಣ್ಯವಂತ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆಶಿಕ್ ಆಚಾರ್ಯ ಅವ್ರನ್ನ ಭೇಟಿಯಾಗಿದ್ವಿ. ಹಾಗೆ ಅವರ ಒಂದು ಕೈ ಚಳಕದಲ್ಲಿ ಮೂಡಿ ಬಂದಂತಹ ಗಣಪತಿಗಳನ್ನ ನೋಡಿದ್ವಿ. ಹಾಗೆ ಅವರು ಈ ಗಣಪತಿಗಳ ಜೊತೆ ಎಷ್ಟು ಅಟ್ಯಾಚ್ ಆಗಿರ್ತಾರೆ, ಹಾಗೆ ಅವರು ಯಾವ್ಯಾವ ರೀತಿಯಲ್ಲಿ ಗಣಪತಿನ ತಯಾರು ಮಾಡ್ತಾರೆ, ಪ್ರಕ್ರಿಯೆ ಎಲ್ಲವನ್ನು ಒಂದಿಷ್ಟು ಮಾಹಿತಿಗಳನ್ನ ಒಂದು ಸಣ್ಣದಾಗಿ ತಿಳಿಸ್ಕೊಡೋ ಪ್ರಯತ್ನ ನಾವು ಮಾಡಿದ್ವಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಸೆಟ್ ಮಾಡಿ. ಇದರಿಂದ ನಾವು ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.